ನೀರಿನ ಹಾಹಾಕಾರ ಗೊತ್ತಾಗಬೇಕು ಅವರಿಗೆ. ರಕ್ತದ ಹಾಹಾಕಾರ ಅಲ್ಲ ಸರ್, ನೀರಿನ ಹಾಹಾಕಾರ ತಿಳಿಬೇಕು ಅವರಿಗೆ. ಆವಾಗಲೇ ಅವ್ರಿಗೆ ಗೊತ್ತಾಗೋದು ಅದರ ವ್ಯಾಲ್ಯೂ ಏನು ಅನ್ನೋದು. ನೀರನ್ನ ಕುಡಿದೇನೆ ಪ್ರಾಣ ಕಳ್ಕೊತಾರಲ್ಲ ಅಲ್ಲಿ ಅಲ್ಲಿ ಜನಗಳಿಗೆ ಗೊತ್ತಾಗತ್ತಲ್ಲ ಸಂಕಟ. ಆ ಸಂಕಟ ಇಲ್ಲಿ ನಾವು ಜನಗಳನ್ನ ಕಳ್ಕೊಂಡಾಗ ನಾವು ಅನುಭವಿಸ್ತಾ ಇರೋ ವೇದನೆ ಅವ್ರಿಗೆ ಅರ್ಥ ಆಗುತ್ತೆ ಅನ್ನೋದು ನನ್ನ ಭಾವನೆ. ತಾಕತ್ತಿದ್ರೆ, ನಿಮಗೆ ಅಧಿಕಾರ ಇದೆಯಾ ನಿಮ್ಮ ಹತ್ರ ಅಂತಂದರೆ ಬನ್ನಿ, ನಮ್ಮ ಇಂಡಿಯನ್ ಆರ್ಮಿ ಫೇಸ್ ಮಾಡಿ. ಇಲ್ವಾ, ಆಗಲ್ಲ ಅಂತಂದರೆ ಕೈಗೆ ಬಳೆಗಳು ಕೊಟ್ಟು ತೊಟ್ಕೊಂಡು ಆರಾಮಾಗಿ ಮನೇಲಿ ನೀವು ಹೆಂಡತಿ ಮಕ್ಕಳು ನೋಡ್ಕೊಳಕ್ಕೂ ಲಾಯಕ್ ಇಲ್ದವ್ರು ನೀವು.
ಕೊನೆಯದಾಗಿ ಸರ್, ಯುದ್ಧ ಮಾಡೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ ಅನ್ನೋದು?
ಆ ನನ್ನ ಪ್ರಕಾರ ಆಗಿದೆ ಸರ್, ಆಗ್ತಾನೇ ಇದೆ ಯುದ್ಧ. ನಾವು ನಮ್ಮ ಭಾರತದವ್ರು ಮಾತ್ರ ನಾವು ಯುದ್ಧ ಬೇಡ ಅಂತ ಡಿಸೈಡ್ ಮಾಡಿ ನಾವು ಹಿಂದೇಟಾಗ್ತಾ ಇದ್ದೀವಿ. ನಾವು ಯುದ್ಧ ಮಾಡಬಾರ್ದು ಅಂತಲ್ಲ, ಅವರಿಗಿಂತ ಹೆಚ್ಚಾಗಿ ಎಲ್ಲ ವ್ಯವಸ್ಥೆ ನಮ್ಮ ಹತ್ರ ಇದೆ. ಆದರೆ ನಾವು ಯುದ್ಧ ಮಾಡ್ತಲ್ಲ, ಯಾಕಂದರೆ ನಾವು ಶಾಂತಿ ಪ್ರಿಯರು. ಗಾಂಧಿ ಜನ್ಮಭೂಮಿ ಇದು, ಶಾಂತಿಯಾಗಿ ಹೋರಾಡ್ತಾ ಇದ್ದೀವಿ. ಒಂದಿನ ಆ ಯುದ್ಧ ಮಾಡಲೇಬೇಕಾದ ಪರಿಸ್ಥಿತಿ ಬಂದರೆ ಪ್ರತಿಯೊಬ್ಬ ಭಾರತೀಯನು ಎದ್ದು ನಿಲ್ತೀವಿ ಸರ್. ನಾನು ಇವತ್ತು ಎದ್ದಿದ್ದೀನಿ, ಮುಂದೊಂದಿನ ಎಲ್ಲರೂ ಎದ್ದೇಳ್ತಾರೆ ಅಷ್ಟೇ.
ತಮ್ಮ ಹೆಸರು?